ವಸತಿ ಶಾಲೆ ಕಟ್ಟಡ ನಿರ್ಮಾಣ ಕಾರ್ಯ ನಡೀತಾ ಇದೆ. ನನ್ನ ಉದ್ದೇಶ ಈ ಕಟ್ಟಡ ನಿರ್ಮಾಣ ಕಾಲಮಿತಿಯಲ್ಲಿ ಆಗಬೇಕು, ಮತ್ತೆ ನಮ್ಮ ಮಕ್ಕಳಿಗೆ ಆದಷ್ಟು ಶೀಘ್ರದಲ್ಲಿ ಹೊಸ ಕಟ್ಟಡದಲ್ಲಿ ಸ್ಥಳಾಂತರ ಮಾಡಬೇಕು. ಒಂದು ಒಳ್ಳೆಯ ಪರಿಸರದಲ್ಲಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ್ಞಾನ ಪಡಿಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಆ ದೃಷ್ಟಿಯಿಂದ ಸರ್ಕಾರದ ವತಿಯಿಂದ ನಾವು ಸುಮಾರು ಹದಿನೆಂಟು ಕೋಟಿ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ನಿರ್ಮಾಣ ಕಾಮಗಾರಿ ಮಾಡ್ತಾ ಇದ್ದೇವೆ. ತೊಂಬತ್ತೈದು ತೊಂಬತ್ತೆಂಟು ಪರ್ಸೆಂಟ್ ಮುಗಿದಿದೆ. ಇನ್ನೂ ಒಂದು ಎಂಟತ್ತು ದಿವಸದಲ್ಲಿ ಪೂರ್ತಿ ಮುಗೀತದೆ. ಸ್ವಲ್ಪ ಕಾಮಗಾರಿ ಅಂದಾಜು ಪಟ್ಟಿಯಲ್ಲಿ ಇಲ್ಲ, ಕಾಂಪೌಂಡ್ ಇರ್ಬೋದು, ಇನ್ನೂ ಕೆಲವೊಂದು ನಿಮಗೆ ಕಾಟ್ಸ್ ಇರ್ಬೋದು, ಮ್ಯಾಟ್ರಸಸ್ ಇರ್ಬೋದು, ಅವೆಲ್ಲವನ್ನು ನಾನು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅನುದಾನದಲ್ಲಿ ನಾನು ಮಂಜೂರಾತಿ ಮಾಡಿ ಕೊಡ್ತೀನಿ ಅಂತ ತಮ್ಮೆಲ್ಲರಿಗೂ ಹೇಳಿಕೆ. ನಾಳಿನ ನಾಗರಿಕರು. ಹೀಗಾಗಿ ಮಕ್ಕಳಿಗೆ ಉತ್ತಮವಾಗಿ ಬೆಳೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಮಕ್ಕಳ ಜವಾಬ್ದಾರಿ ಯಾರ್ದು? ಮಕ್ಕಳ ಜವಾಬ್ದಾರಿ ಮೊದಲನೇ ಹಂತದಲ್ಲಿ ತಂದೆ ತಾಯಿಗಳು ಬರ್ತದೆ. ಅದಕ್ಕೆ ಮಕ್ಕಳಿಗೆ ಮೊದಲನೇ ಗುರುಗಳೇ ತಂದೆ ತಾಯಿಗಳು ಅಂತ ಹೇಳ್ತೀವಿ, ಮನೆನೇ ಪಾಠಶಾಲೆ ಅಂತ ಹೇಳ್ತೀವಿ, ಸತ್ಯನೂ ಇದೆ. ಹೀಗಾಗಿ ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಯಾವತ್ತಿಗೂ ತಮ್ಮ ತಂದೆ ತಾಯಿಗಳ ಅನುಕರಣೆ ಮಾಡ್ತಾರೆ. ನಮ್ಮ ತಾಯಿ ಹಂಗಾಗ್ಬೇಕು, ನಮ್ಮ ತಂದೆ ಹಂಗಾಗ್ಬೇಕು ಅಂತೇಳಿ. ಅದೇ ರೀತಿಯಲ್ಲಿ ಶಾಲೆಗೆ ಬಂದ ಮೇಲೆ ಇವತ್ತು ಅವರು ಶಿಕ್ಷಕರು, ಏನ್ ನಾವೆಲ್ಲ ಆಚಾರ್ಯ ದೇವೋಭವ ಅಂತ ಹೇಳ್ತೀವಿ. ಮಾತೃ ದೇವೋಭವ, ಪಿತೃ ದೇವೋಭವ, ನಂತರ ಬರೋದು ಆಚಾರ್ಯ ದೇವೋಭವ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತೀವಿ. ಅಂದ್ರೆ ಶಿಕ್ಷಕರಿಗೆ, ಆ ಶಿಕ್ಷಕ ವೃತ್ತಿಗೆ ಅಷ್ಟೊಂದು ಮಹತ್ವ ಇದೆ, ಪವಿತ್ರ ಇದೆ.